ಹಾಡಿನ ಮೂಲಕ ಅವ್ರು ಗೊತ್ತಲ್ವಾ, ಸೊ ಸೂಪರ್ ಸ್ಮಾರ್ಟ್ hanumanthu. ಸೊ ಹಾಡಿನ ಮುಖಾಂತರನೇ ಟಕ್ಕರ್ ಕೊಡ್ತಾರೆ. ಎಷ್ಟು ಹೇಳಿದರೂ ಬುದ್ಧಿ ಬರಲ್ಲ ಅಂತ ಹೇಳ್ಬಿಟ್ಟು. ಸೊ ಹೌದು, ಸುದೀಪ್ ಸರ್ ಅವರು ವಾರ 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 ಚೆನ್ನಾಗಿ ಎಷ್ಟೊಂದು ಬಡ್ಕೊಂಡಿದ್ದಾರೆ ಇವ್ರ ಮುಂದೆ ನಿಂತು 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 ಅವ್ರ ಕಾಲ್ಗಳು ಎಷ್ಟು ನೋವು ಬಂದಿದೆಯೋ ಗೊತ್ತಿಲ್ಲ. ಅದಾದ್ರೂ ಇವ್ರುಗಳಿಗೆ ಯಾರಿಗೂ ಬುದ್ಧಿ ಬಂದಿಲ್ಲ. ಮಂಜು ಅಂತೂ ಗೌತಮಿನ ಬಿಟ್ಕೊಡಲ್ಲ. ಏನೋ ಅವ್ರು ಹುಟ್ಟಾಗಿಂದಾನೆ ಇವ್ರು ಫ್ರೆಂಡ್ಶಿಪ್ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋ ಲೆವೆಲ್ ಬಿಲ್ಡಪ್ ಕೊಡ್ತಾ ಇದ್ದಾರೆ. Hello friends, welcome back to my channel. So ಏನು ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಸೊ ನಿಮ್ಮೆಲ್ರಿಗೂ ಗೊತ್ತಿದೆ ಯಾರ್ಯಾರು ಹನುಮಂತು ಫ್ಯಾನ್ಸ್ ಇದ್ದೀರಾ, ಯಾರ್ಯಾರು ಹನುಮಂತು ಫಿನಾಲೆ ಗೆಲ್ಲಬೇಕು, ಟಿಕೆಟು ಫಿನಾಲೆ ಗೆಲ್ಲಬೇಕು, ನಾವು ಹನುಮಂತನ ಫ್ಯಾನ್ಸು, ಯಾರ್ಯಾರು ಹನುಮಂತನ ಬಳಗ ಇದ್ದೀರಾ ಅವ್ರಿಗೆಲ್ರಿಗೂ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಹನುಮಂತು ಅವರು ನಿನ್ನೆ ಆದಂತಹ ಒಂದು ಟಾಸ್ಕಲ್ಲಿ ಮಂಜು ಅವ್ರ ತಂಡ ಸೋತಿರುತ್ತೆ, ಹನುಮಂತು ಅವ್ರ ತಂಡ ಗೆದ್ದಿರುತ್ತೆ. ಸೋತಂತಹ ತಂಡದಿಂದ ಮಂಜು ಮತ್ತು ಗೌತಮಿ ಅವರು ಧನರಾಜ್ ಅವ್ರನ್ನ ಹೆಸರು ತಗೊಂಡು ಆಚೆ ಉಳಿಸ್ತಾರೆ, ಇವರು ಅರ್ಹತೆ ಇಲ್ಲ ಟಿಕೆಟು ಫಿನಾಲೆಗೆ ಹೋಗ್ಲಿಕ್ಕೆ ಅಂತ ಹೇಳಿಬಿಟ್ಟು. ಬಟ್ ಆದರೆ ಈ ಮೋಕ್ಷಿತಾ ಮತ್ತು ಭವ್ಯ ಹನುಮಂತ ಅವ್ರ ಟೀಮಿಂದ ಹನುಮಂತ ಅವರ ಹೆಸರು ತಗೊಂಡು ಅವರನ್ನ ಟಿಕೆಟು ಫಿನಾಲೆ ಅರ್ಹರು ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಸೊ ಹಾಗಾಗಿ ಈ ಮನೆಯಲ್ಲಿ ಬಿಗ್ ಬಾಸೇ ನೀಡಿದಂತಹ ಮೊದಲನೇ ಟಿಕೆಟು ಫಿನಾಲೆ ಬ್ಯಾಡ್ಜ್ ಬಂದ್ಬಿಟ್ಟು ರಜತ್ ಅವ್ರಿಗೆ ಸಿಕ್ಕಿತ್ತು, ಎರಡನೇದಾಗಿ ವಿಕ್ರಮ್ ಅವ್ರಿಗೆ ಸಿಕ್ಕಿತ್ತು. ನೆನ್ನೆ ನೋಡಿದ್ವಿ ಅವರಿಬ್ಬರು ಬ್ಯಾಡ್ಜನ್ನ ಒಬ್ರೊಬ್ರು ಹಾಕೊಳ್ಳೋದು. ಸೊ ಇವತ್ತಿನ ಈ ಪ್ರೋಮೋದಲ್ಲಿ ಏನು ರಿಲೀಸ್ ಆಗಿದೆ ಅಲ್ವಾ, ಸೊ ಇವತ್ತಿನ ಈ ಒಂದು ಎಪಿಸೋಡಲ್ಲಿ ಟಿಕೆಟು ಫಿನಾಲೆಗೆ ಹೋಗ್ತಾ ಇರೋ ಮೂರನೇ ಕಂಟೆಸ್ಟೆಂಟ್ ಬಂದ್ಬಿಟ್ಟು ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಮೆಚ್ಚಿನ ಪ್ರೀತಿಯ ಹನುಮಂತ. ಸೊ ಹನುಮಂತ ಅವ್ರಿಗೆ ಒಳ್ಳೇದಾಗಲಿ, ಕಂಗ್ರ್ಯಾಚುಲೇಷನ್ಸ್ ಹನುಮಂತ ಅವ್ರಿಗೆ. ಸೊ ಚೆನ್ನಾಗಿ ಆಡ್ತಾ ಇದ್ದಾರೆ, ಇನ್ನೂ ಚೆನ್ನಾಗಿ ಆಡಲಿ, ಇನ್ನೂ ಜೋಶ್ ಬರಲಿ ಅವ್ರಿಗೆ ಅಂತ ಹೇಳ್ಬಿಟ್ಟು ವಿಶ್ ಮಾಡೋಣ. ಸೊ ಇದಿಷ್ಟಾಗಿತ್ತು ಹನುಮಂತ ಅವ್ರಿಗೆ ಒಂದು ಬ್ಯಾಟ್ಸ್ ಸಿಕ್ಕಿರೋ ಬಗ್ಗೆ ಒಂದು ಅನುಭವ, ಎಕ್ಸ್ಪ್ರೆಷನ್, ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.